ಎಲ್ಲರಿಗೂ ನಮಸ್ಕಾರ. ಇಂದಿನ ಹಸಿ ಶುಂಠಿ ಬೆಲೆ ಹೇಗಿದೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಕನ್ನಡ ಕೃಷಿ ಜ್ಞಾನ ಯೂಟ್ಯೂಬ್ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇಂದು ದಿನಾಂಕ ಏಳು ಜುಲೈ ಎರಡು ಸಾವಿರದ ಇಪ್ಪತ್ತೈದು. ನಮ್ಮ ಕರ್ನಾಟಕದ ಪ್ರಮುಖ A P M C ಮಾರುಕಟ್ಟೆಯಲ್ಲಿ ಹಸಿ ಶುಂಠಿ ಬೆಲೆ ಹೇಗಿದೆ ಎಂಬುದರ ಸಂಪೂರ್ಣ ಮಾಹಿತಿ ಇಲ್ಲಿದೆ. ಮೊದಲಿಗೆ ಬೆಂಗಳೂರು ಕ್ವಿಂಟಾಲ್ಗೆ ಸಾವಿರದ ನೂರು ರೂಪಾಯಿಯಿಂದ ಎರಡು ಸಾವಿರದ ಐನೂರು ರೂಪಾಯಿವರೆಗೂ ಆಗಿದೆ. ಹಾಸನದಲ್ಲಿ ಮೊಳಕೆ ಶುಂಠಿ ಬಂದು ಎಂಟುನೂರು ರೂಪಾಯಿಯಿಂದ ಒಂಬೈನೂರು ರೂಪಾಯಿವರೆಗೂ ಇದೆ. ಹಾಗೆ ಹೊಸ ಶುಂಠಿ ಕ್ವಿಂಟಾಲ್ಗೆ ಸಾವಿರದ ಇನ್ನೂರು ರೂಪಾಯಿಯಿಂದ ಸಾವಿರದ ಮುನ್ನೂರು ರೂಪಾಯಿವರೆಗೆ ಆಗಿದೆ. ನೆಕ್ಸ್ಟು ಹುಣಸೂರಲ್ಲಿ ಕ್ವಿಂಟಾಲ್ಗೆ ಒಂದು ಸಾವಿರದಿಂದ ಒಂದು ಸಾವಿರದ ನೂರು ರೂಪಾಯಿವರೆಗೂ ಆಗಿದೆ. ಹಾಗೆ ಚಿಕ್ಕಮಂಗ್ಳೂರಲ್ಲಿ ಕ್ವಿಂಟಾಲ್ಗೆ ಒಂದು ರೂಪಾಯಿ ಒಂದು ಸಾವಿರದಿಂದ ರೂಪಾಯಿ ಸಾವಿರದ ಎಂಟುನೂರು ರೂಪಾಯಿವರೆಗೂ ಆಗಿದೆ. ನೆಕ್ಸ್ಟು ಶಿವಮೊಗ್ಗದಲ್ಲಿ ಪರ್ ಕ್ವಿಂಟಾಲ್ಗೆ ಸಾವಿರದ ಐನೂರು ರೂಪಾಯಿಯಿಂದ ಎರಡು ಸಾವಿರ ರೂಪಾಯಿವರೆಗೂ ಇದೆ. ಹಾಗೆ ಮೈಸೂರಲ್ಲಿ ಕ್ವಿಂಟಾಲ್ಗೆ ಒಂದು ಸಾವಿರದ ಆರುನೂರು ರೂಪಾಯಿಯಿಂದ ಎರಡು ಸಾವಿರದ ನೂರು ರೂಪಾಯಿವರೆಗೂ ಆಗಿದೆ. ಅದೇ ರೀತಿ ಬೇಲೂರಲ್ಲಿ ಮೊಳಕೆ ಶುಂಠಿ ರೂಪಾಯಿ ಎಂಟುನೂರು ರೂಪಾಯಿಯಿಂದ ಒಂಬೈನೂರು ರೂಪಾಯಿವರೆಗೂ ಇದೆ. ಹಾಗೆ ಹೊಸ ಶುಂಠಿ ಬಂದು ಸಾವಿರದ ಇನ್ನೂರಿಂದ ಸಾವಿರದ ಮುನ್ನೂರು ರೂಪಾಯಿವರೆಗೂ ಇದೆ. ಹಾಗೆ ಸಂತೆ ಸರ್ಗೂರಲ್ಲಿ ಕ್ವಿಂಟಾಲ್ಗೆ ಸಾವಿರದ ನೂರು ರೂಪಾಯಿಯಿಂದ ಎರಡು ಸಾವಿರದ ಇನ್ನೂರು ರೂಪಾಯಿವರೆಗೂ ಆಗಿದೆ. ಇದಾಗಿತ್ತು ಇಂದಿನ ಹಸಿ ಶುಂಠಿ ಬೆಲೆ. ಬೆಲೆಗಳು ದಿನದಿಂದ ದಿನಕ್ಕೆ ಬದಲಾಗ್ತಾನೆ ಇರುತ್ತೆ. ಆದ್ದರಿಂದ ನೀವು ವ್ಯಾಪಾರ ಮಾಡುವಾಗ ಜಾಗ್ರತೆಯಿಂದ ವ್ಯಾಪಾರ ಮಾಡಬೇಕು. ಸೊ ಈ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ಮಾಹಿತಿನ ನಿಮ್ಮ ರೈತ ಫ್ರೆಂಡ್ಗೆ ಶೇರ್ ಮಾಡಿ. ಹಾಗೆ ನಿಮ್ಮ ಊರಿನಲ್ಲಿ ಅಥವಾ ನಿಮ್ಮ ಜಿಲ್ಲೆಯಲ್ಲಿ ಹಸಿ ಶುಂಠಿ ಬೆಲೆ ಹೇಗಿದೆ ಎಂದು ಕಮೆಂಟ್ ಮಾಡಿ. Thank you.